ಯಾವ ಕಾರಣಕ್ಕಾಗಿ ಈ ಒಂದು ಚಲೋವನ್ನು ನಡೆಸ್ತೀವಿ ಅಂತ ತಮ್ಗೆಲ್ಲ ಗೊತ್ತಿದೆ. ಇದು ಹೊಸತಲ್ಲ, ನಿಮ್ಗೆ ಗೊತ್ತಿರ್ಲಿ. ಈ Ullal Police ಸ್ಟೇಷನ್ಗೆ ಚರಿತ್ರೆಯನ್ನ ತೆಗೆದು ನೋಡಿ, ಅನೇಕ ಬಾರಿ ಇಂತಹ ಚಲೋ ಕಾರ್ಯಕ್ರಮ ನಡೆಸಿದ್ದೇವೆ. ಯಾಕೆ ನಮ್ಗೇನು ಬೇರೆ ಕೆಲಸ ಇಲ್ಲ ಅಂತಲ್ಲ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಅನ್ಯಾಯ ಅಂತ ಕಂಡು ಬಂದಾಗ ಅದರ ವಿರುದ್ಧ ಇದೇ ಶ್ವೇತ ಪತಾಕೆ, ಇದೇ ಕೆಂಪು ಬಾವುಟ ಅನೇಕ ಬಾರಿ ನಾವು ಹೋರಾಟ ಮಾಡಿಕೊಂಡು ಬಂದಿದ್ದೇವೆ, ಅನೇಕ ಹೋರಾಟ ಮಾಡಿದ್ದೇವೆ. ಈ ಬಾರಿ ಯಾಕೆ ನೋಡಿ, ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಬಾರಿ ವಿಷವನ್ನ ಕಕ್ಕಿರ್ತಕ್ಕಂತ ಒಬ್ಬ ಕೋಮು ಕ್ರಿಮಿ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಎಷ್ಟೊಂದು ಸಾರಿ ದ್ವೇಷ ಭಾಷಣ ಮಾಡಲಿಲ್ಲ. ಈ ದೇಶದ ಸಂವಿಧಾನಕ್ಕೆ ವಿರುದ್ಧವಾಗಿ, ಈ ದೇಶದ ಕಾನೂನಿಗೆ ವಿರುದ್ಧವಾಗಿ ಎಷ್ಟು ಬಾರಿ ಭಾಷಣ ಮಾಡಲಿಲ್ಲ. ಯಾವತ್ತಾದ್ರೂ ನೀವು ಸ್ವಯಂ ಪ್ರೇರಿತ ಕೇಸನ್ನು ದಾಖಲಿಸಿದ್ದೀರಾ? ದಾಖಲಿಸಲಿಲ್ಲ. ಒಬ್ಬ ಭಟ್ಟ ಅಲ್ಲ, ಇನ್ನೊಬ್ಬ ಶರಣ್ ಪಂಪಲ್ಲಿ, ಜಗದೀಶ್ ಕಾರಂತೆ, ಹೀಗೆ ಅನೇಕ ಕೋಮು ಕ್ರಿಮಿಗಳು ಈ ಜಿಲ್ಲೆಯ ಸೌಹಾರ್ದತೆಯನ್ನ ನಾಶ ಮಾಡಲಿಕ್ಕೆ ಕಳೆದ ಮೂರು ದಶಕಗಳಿಂದ ಇವತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಇದರಿಂದಾಗಿ ಏನಾಗಿದೆ? ಅದೆಷ್ಟೋ ಯುವಕರ ಬಾಳನ್ನ ಹಾಳು ಮಾಡಿದ್ದಾರೆ, ಎಷ್ಟೋ ಯುವಕರ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಯುವಕರು ಇವತ್ತು ಮಂಗಳೂರಿನ ಜೈಲಲ್ಲಿ ಕೊಳೆತಾ ಇದ್ದಾರೆ. ಇವತ್ತು ಇಂಥವರು ಇವತ್ತಿಗೂ ಕೂಡ ದ್ವೇಷ ಭಾಷಣ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಇವರ ಈ ಒಂದು ಆಟವನ್ನ ಧಿಕ್ಕರಿಸಿ ಇಡೀ ರಾಜ್ಯದ ಜನತೆ ಆರೇಳು ತಿಂಗಳ ಮೊದಲು ಇವರಿಗೆ ಸರಿಯಾದ ಪಾಠವನ್ನ ಕಲಿಸಿದ್ರು. ಆದ್ರೆ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಮತ್ತೆ ಅವರನ್ನ ಆಯ್ಕೆ ಮಾಡಿರ್ತಕ್ಕ ನಾವು ಕಾಣ್ತಾ ಇದ್ದೇವೆ. ಆದ್ರೆ ಇವತ್ತು ಈ ಜಿಲ್ಲೆಯ ಪೊಲೀಸ್ ಅವರು ಕೂಡ ಸರ್ಕಾರ ಬದಲಾದ ಇವರಿಗೆ ಗೊತ್ತೇ ಇಲ್ಲ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಬದಲಾಗಿಲ್ಲಲ್ಲ. ಅದಕ್ಕೆ ಅವರು ಎನಿಸಿದ್ದಾರೆ ರಾಜ್ಯದಲ್ಲಿ ಅದೇ ಯಡಿಯೂರಪ್ಪ, ಅದೇ ಬಿಜೆಪಿ ಸರ್ಕಾರ ಇದೆ ಅಂತ ಎನಿಸ್ಕೊಂಡಿದ್ದಾರೆ. ಗೊತ್ತಿರಲಿ, ಸರ್ಕಾರ ಬದಲಾಗಿದೆ. ಅದಕ್ಕೋಸ್ಕರ ಬಾರಿ ದೊಡ್ಡ ರೀತಿಯ ಈ ರಾಜ್ಯದ ಜನ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತು ಎಲ್ಲೋ ಶ್ರೀರಂಗಪಟ್ಟಣದಲ್ಲಿ ದ್ವೇಷ ಭಾಷಣ ಮಾಡಿ, ಅದು ಕೂಡ ಎಂತೆಂತ ಮಾತುಗಳನ್ನಾಡಿದ್ದಾರೆ. ಒಂದು ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಅಶ್ಲೀಲವಾಗಿ ಮಾತಾಡ್ತಂದಾದ್ರೆ ಏನ್ ಮಾಡ್ಬೇಕು ಇವರನ್ನ? ಸ್ವಯಂ ಪ್ರೇರಿತ ಕೇಸನ್ನು ಅಲ್ಲಿ ದಾಖಲಿಸಬೇಕಿತ್ತು. ಆದ್ರೆ ಭಟ್ಟನ ವಿರುದ್ಧ ಒಂದೇ ಒಂದು ಅವನಂತೂ ಏನು ಕಿತ್ತೇರಿಸಲಿಕ್ಕೆ ಇವರಿಂದ ಆಗ್ಲಿಲ್ಲ, ಏನಾಗಿಲ್ಲ.
ಅದರ ಭಾಗವಾಗಿ ಏನಾಯ್ತು ಇವತ್ತು? ಆ ಹೆಗಡೆ ಎಲ್ಲೋ ಗುಹೆಯೊಳಗಿದ್ದ ಈಗ ಮತ್ತೆ ಬಂದಿದ್ದಾನೆ ಹೆಗಡೆ. ಅವನು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾನೆ. ಅಂದ್ರೆ ಸರ್ಕಾರ ಈ ನಮೂನೆ ಇದ್ರೂ ಕೂಡ ಅವ್ರು ಮಾತಾಡ್ತಿದ್ದಾರೆ. ಈ ಸರ್ಕಾರದ ಬಗ್ಗೆ ಏನ್ ಹೇಳ್ಬೇಕಂತ ನೀವು ಆಲೋಚನೆ ಮಾಡಿ ಬಂಧುಗಳೇ. ಅದರ ವಿರುದ್ಧ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಡಪಕ್ಷಗಳಾಗ್ಲಿ, ಈ ಶ್ವೇತ ಪತಾಕೆ ಆಗ್ಲಿ, ಅನೇಕ ವರ್ಷಗಳಿಂದ ಈ ಕೋಮುವಾದದ ವಿರುದ್ಧ ತ್ಯಾಗ ಬಲಿದಾನದ ಪರಂಪರೆ ಇಟ್ಕೊಂಡು ಹೋರಾಟ ಮಾಡಿದಂತ ಚರಿತ್ರೆ DYFI ಗಿದೆ. ಗೊತ್ತಿರ್ಲಿ ಪೊಲೀಸ್ ಇಲಾಖೆಗೆ ಅಂತ ಹೋರಾಟವನ್ನ ಮಾಡಿದೀವಿ. ಆದ್ರೆ ಇವತ್ತು ನಾವು ಅದ ಆ ಭಟ್ಟನ ವಿರುದ್ಧ ಅವರ ಮೇಲೆ ಕೇಸ್ ದಾಖಲಿಸ್ಬೇಕಂತ ಹೇಳಿ ನಾವು ಹೋರಾಟ ಮಾಡಿದ್ರೆ ನಮ್ಮ ಮೇಲೇನೆ ಇವತ್ತು ಕೇಸನ್ನು ದಾಖಲಿಸ್ತಾರೆ. ನೋಡಿ ಎಂತ ವಿಪರ್ಯಾಸ. ನಾವು ಹೇಳಿದ್ದು ಇವರಿಗೆ ಅರ್ಥ ಆಗ್ಲಿಲ್ವ ಅಂತ ಅಷ್ಟೇ, ಪೊಲೀಸ್ನವ್ರಿಗೆ ಅರ್ಥ ಆಗ್ಲಿಲ್ಲ. ನಾವ್ ಹೇಳಿದ್ದು ಕಲ್ಲಡ್ಕ ಪ್ರಭಾಕರ್ ಭಟ್ಟನ ವಿರುದ್ಧ ಕೇಸ್ ಹಾಕ್ಲಿಕ್ಕೆ, ಅವ್ರು ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ. ಅಂದ್ರೆ ಯಾವ ರೀತಿ ಪೊಲೀಸ್ನವ್ರು ಸ್ವಲ್ಪ ತಿಳ್ಕೊಳ್ಳಿ ತಿಳ್ಕೊಳ್ಳಿ. ಈ DYFI ಸಂಘಟನೆ ಏನು ನಮ್ಮ ಜಿಲ್ಲಾ ಅಧ್ಯಕ್ಷರು ಹೋದಾಗ ಕಮಿಷನರ್ ಏನೋ ಮಾತಾಡ್ತಾರೆ ಅಂದ್ರೆ ಎಲ್ಲಾ ವಿಚಾರವನ್ನು ಅವ್ರು ಮಾತಾಡುವಾಗ ಹೇಳ್ತಾರೆ. ಆದ್ರೆ ಅಸಂಬದ್ಧ ಮಾತುಗಳನ್ನ ಆಡ್ತಾರೆ ಅಂತಾದ್ರೆ DYFI ನ ಚರಿತ್ರೆಯನ್ನ ಕಮಿಷನರ್ ಅನುಪಮ್ ಅಗರ್ವಾಲ್ ನಿಂದ ಹಿಡಿದು Ullal Police Station ನ ಸಾಮಾನ್ಯ ಕಾನ್ಸ್ಟೇಬಲ್ಗೆ ನಾವು ಹೇಳ್ತೀವಿ ಕೇಳಿ. ಎರಡು ಸಾವಿರದ ಮೂರನೇ ಇಸವಿ ಗ್ರಾಮೀಣ ಕೃಪಾಂಕ ನೌಕರರ ಹೋರಾಟ. ನಿಮ್ದೆ ಇಲ್ಲಿ ಎಸ್ ಐಗಳಲ್ಲಿ ಇದ್ದಾರಲ್ಲ, ನಿಮ್ಮ ಹಾಗೆ ನೂರ ಎಪ್ಪತ್ತೊಂಬತ್ತು ಜನ ಎಸ್ ಐಗಳಿದ್ರು, ನೂರಾರು ಸಂಖ್ಯೆಯಲ್ಲಿ ಕಾನ್ಸ್ಟೇಬಲ್ ಇದ್ರು. ಸುಪ್ರೀಂ ಕೋರ್ಟ್ ನ ತೀರ್ಪು ಬಂತೆ ಅಂತ ಹೇಳಿ ಹದಿನೆಂಟು ಸಾವಿರ ಕೃಪಾಂಕ ನೌಕರರ ಕೆಲಸ ಹೋಯ್ತು, ನೂರ ಎಪ್ಪತ್ತೊಂಬತ್ತು ಎಸ್ ಐಗಳ ಕೆಲಸ ಹೋಯ್ತು, ಕಾನ್ಸ್ಟೇಬಲ್ ಕೆಲಸ ಹೋಯ್ತು, ಜಡ್ಜಿಗಳ ಕೆಲಸ ಹೋಯ್ತು. ಆವಾಗ ಈ ಕೃಪಾಂಕ ನೌಕರರ ಪರವಾಗಿ ಯಾರು ಇರ್ಲಿಲ್ಲ. ಇದೇ DYFI ನ ಶ್ವೇತ ಪತಾಕೆ ಅವರಿಗೆ ನೆರಳನ್ನ ಕೊಟ್ಟದ್ದು, ಅವರಿಗೆ ಪುನರ್ಜನ್ಮವನ್ನು ಕೊಟ್ಟದ್ದು. ಐದು ತಿಂಗಳ ಕಾಲ ಹೋರಾಟ ಮಾಡಿ ಮತ್ತೆ ಕಾಕಿ ಡ್ರೆಸ್ ಅನ್ನು ಹಾಕಿ ಸ್ಟೇಷನ್ ಒಳಗಡೆ ಎಸ್ ಐ ಆಗಿ ನಂತರ ಪ್ರಮೋಷನ್ ಆಗಿ ಇವತ್ತು ಇದ್ದಾರಂತಾದ್ರೆ ನೀವು DYFI ಗೆ ಸೆಲ್ಯೂಟ್ ಹೊಡಿಬೇಕು, ನೀವು DYFI ಗೆ ಸೆಲ್ಯೂಟ್ ಹೊಡಿಬೇಕು. ಅಂತ ಹೋರಾಟವನ್ನ ಅಂತ ಹೋರಾಟವನ್ನ ಕಟ್ಟಿದ್ದು DYFI ಮಾತ್ರ ಅಲ್ಲ, ಪೊಲೀಸ್ನವರ ಮೇಲೆ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ಆಪಾದನೆಗಳು ಬಂದಾಗ ನಾವು ನಿಮ್ ಪರವಾಗಿ ನಿಂತಿದ್ದೇವೆ, ಅದು ಗೊತ್ತಿರ್ಲಿ. ಇಪ್ಪತ್ತು ವರ್ಷಗಳ ಹಿಂದೆ ಬಜ್ಪೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮಂಜುನಾಥ್ ಕುಂದರ್ ಅಪಹರಣ ಪ್ರಕರಣ ಆಯ್ತು. ಎಲ್ರೂ ಪೊಲೀಸರ ವಿರುದ್ಧ ಇದ್ದಾಗ ಸತ್ಯ ಸಂಗತಿ ನಮ್ಗೆ ಗೊತ್ತಿತ್ತು, DYFI ಗೊತ್ತಿತ್ತು. ನಾವು ಪೊಲೀಸರ ಪರವಾಗಿ ನಾವು ನಿಂತಿದ್ದೇವೆ, ನೆನಪಿಟ್ಟುಕೊಳ್ಳಿ. ಮಾತ್ರ ಅಲ್ಲ, ಸ್ವಲ್ಪ ತಿಳ್ಕೊಳ್ಳಿ, ಹಿಂದೆ ಹೋಗಿ. ಸೀಮಂತ್ ಕುಮಾರ್ ಸಿಂಗ್ ಅಂತ ಒಬ್ರು ಎಸ್ ಪಿ ಇದ್ರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ. ಭಾರಿ ಒಳ್ಳೆಯ ಆಫೀಸರ್, ಒಳ್ಳೆಯ ಆಫೀಸರ್. ಅವರು ಇದೇ ಕೋಮುವಾದಿಗಳ, ಬಜರಂಗಿಗಳ ಹೆಡಮುರಿಗಳನ್ನ ಕಟ್ಟಿದಾಗ ಇವರು ಏನ್ ಮಾಡಿದ್ರು ಗೊತ್ತಾ? ಬಜರಂಗಿಗಳು ಅವರು ಹಿಂದೂ ವಿರೋಧಿ ಅಂತ ಹೇಳಿ ಅವರನ್ನು ವರ್ಗಾವಣೆ ಮಾಡ್ಬೇಕಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂದಿಗೆ ಕರೆ ಕೊಟ್ರು. ಅಂತ ಸಂದರ್ಭದಲ್ಲೂ ಕೂಡ ನಿಮ್ಮ ಮಾನಸಿಕ ಸ್ಥೈರ್ಯವನ್ನ ಕುಗ್ಗಿಸಿದಾಗ ನಿಮ್ಮ ಪರವಾಗಿ ದೃಢವಾಗಿ ನಿಂತದ್ದು ಇದೇ ಶ್ವೇತ ಪತಾಕೆ DYFI ಮಾತ್ರ ಅಲ್ಲ. ಇವತ್ತು ಈ ಬಜರಂಗಿಗಳು ಕಳೆದ ಮೂರು ದಶಕಗಳಿಂದ ಪೊಲೀಸ್ ಸ್ಟೇಷನ್ ನ ಬಜರಂಗದ ದಳದ ಆಫೀಸ್ ಮಾಡ್ಲಿಕ್ಕೆ ಹೊರಟರು. ಎಷ್ಟು ಸಾರಿ ಅವರು ನಿಮ್ಮ ಆಫೀಸ್ನ ಮುಂದೆ ಧರಣಿ ಕೊಡ್ಲಿಲ್ಲ? ಪೊಲೀಸರ ಮೇಲೆ, ಎಸ್ ಐಗಳ ಮೇಲೆ, ಅಧಿಕಾರಿಗಳ ಮೇಲೆ ಏನೇನೋ ಮಾತುಗಳನ್ನು ಆಡಿದ್ರು. ಅಂತ ಸಂದರ್ಭದಲ್ಲೂ ಕೂಡ ಕಾನೂನು, ನ್ಯಾಯ, ನೀತಿ ಅಂತ ಹೇಳಿ ನಿಮ್ಮ ಪರವಾಗಿ ದೃಢವಾಗಿ ನಿಂತದ್ದು DYFI. ನೆನಪಿರ್ಲಿ, ನೆನಪಿರ್ಲಿ. ಅಂದ್ರೆ DYFI ನ ಚರಿತ್ರೆಯನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಆಗ್ಲೇ ಒಬ್ರು, ನನ್ನ ಹೆಸರು ಹೇಳಲ್ಲ, ಅವ್ರು ಪೊಲೀಸ್ ಬಂದು ಹೇಳಿದ್ರು, ಸ್ವಾಮಿ ಎಂಕ್ಲದಾಲ ತಪ್ಪಿಜ್ಜಿ, ಎಂಗ್ಲೆ ಮಿತ್ತಿರ್ದಿ ಕೇಸ್ ಮಾಡ್ರೆ ಅಂತೇರಿ. ಏರ್ ಮುಕ್ಳ ಮಿತ್ತಿರ ಅಮ್ಮೆಪ್ಪುಡು, ಏರ್ ಮುಕ್ಳ ಅಮ್ಮೆಪ್ಪುಡು, ನಮ್ಗೆ ಗೊತ್ತಿಲ್ಲದೆ. ಅಂದ್ರೆ ಆ ರೀತಿಯಾಗಿ ಆ ರೀತಿಯಾಗಿ ಮೇಲಿಂದ ಒತ್ತಡ ಅಂತ ಹೇಳುವಾಗ ಕಮಿಷನರ್ ಮತ್ತು ಏನು ಇವರ ಶಾಸಕರಿದ್ದಾರಲ್ಲ, ಅವರ ಚಕ್ಕಂದದಿಂದ ನಮ್ಮಂತ ಜನಪರವಾಗಿ ಯೋಚನೆ ಮಾಡ್ತಕ್ಕಂತ ಮೇಲೆ ಇವತ್ತು ಕೇಸುಗಳನ್ನ ಹಾಕಿದ್ದಾರೆ ನೋಡಿ. ಆದ್ರೆ ನಾವಿದಕ್ಕೆ ಎದೆಗುಂದೋದಿಲ್ಲ. ಯಾಕೆ ಹೇಳಿ? ನಮಗೆ ಕೇಸು ಬಿದ್ದಷ್ಟು ನಾವು ಮತ್ತೆ ಎದ್ದು ನಿಲ್ತೇವೆ. ನಿಮ್ಮ ಕೇಸಿಗೆ ಎದುರಲ್ಲ. ನೀವೇನ್ ಮಾಡ್ತೀರಿ? ಕೇಸ್ ಹಾಕ್ತೀರಾ? ಇಲ್ಲಿ ಬಂದವರ ಒಬ್ಬೊಬ್ಬರು ಮುಖಂಡರು ನನ್ನನ್ನ ಸೇರಿಸಿ ನಮ್ಮ ಚರಿತ್ರೆಯನ್ನು ತೆಗೆಲಿ, ನಮ್ಮ ಮೇಲೆ ಕೇಸಿದೆ. ಏರೇರ್ನ ಪಾಪದ ಪೇರ್ನ ಜೋಕ್ಲಿನ ಕೇರ್ತಿ ಜೈಲು ಪೋದ್ರೆ ಕೇಸ್ ಹತ್ತಿಂಗಿಲ್ಲ. ನಮ್ಮ ಮೇಲೆ ಇರ್ತಕ್ಕಂಥ ಕೇಸ್ ಯಾವುದು? ಬಡವರಿಗೆ ಭೂಮಿ ಸಿಗ್ಬೇಕಂತೇಳಿ ಇದೇ ಮಂಗಳೂರಿನ ಜೈಲಿನಲ್ಲಿ ಹೆಚ್ಚಿನವರು ನಾವು ಜೈಲಲ್ಲಿದ್ವು. ಬಡವರಿಗೆ ಭೂಮಿ ಸಿಗ್ಬೇಕಂತೇಳಿ ಬೀದಿ ಕಾರ್ಮಿಕರ ಪ್ರಶ್ನೆ, ಕಟ್ಟಡ ಕಾರ್ಮಿಕರ ಪ್ರಶ್ನೆ, ಬೀದಿ ಬದಿ ವ್ಯಾಪಾರಸ್ಥರ ಪ್ರಶ್ನೆಯಲ್ಲಿ ನಮ್ಮ ಮೇಲೆಲ್ಲ ಕೇಸ್ ಬಿದ್ದಿದೆ, ಜೈಲಿಗೆಲ್ಲ ಹೋಗಿ ಬಂದಿದ್ದೇವೆ. ಆಯ್ತಾ? ಆದ್ರಿಂದ ನಮ್ಮ ಕೇಸುಗಳಿಗೆ ನಾವು ಹೆದರೋದಿಲ್ಲ. ಮತ್ತೇನ್ ಮಾಡ್ತೀರಿ? ದೊಡ್ಡ ಪಡೆಯನ್ನು ನಿಲ್ಲಿಸಿದ್ರಿ ಪೊಲೀಸರನ್ನ. ನಾವೇನು ಓಡಿ ಹೋಗೋರಲ್ಲ. ಲಾಠಿ ಚಾರ್ಜಿನ ಪೆಟ್ಟನ್ನು ಕೂಡ ನಾವು ತಿಂದಿದ್ದೇವೆ. ಮಂಗಳೂರಿನಲ್ಲಿ ಕುಡಿಯುವ ನೀರಿನ ಪ್ರಶ್ನೆ ಬಂದಾಗ ಇದೇ DYFI ನ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಶಾಂತಿಯುತವಾಗಿ ಮಾಡಿದಾಗ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ಜೈಲಿಗೆ ಹಾಕಿದ್ದಾರೆ. ಅದಕ್ಕೂ ಎದೆಗುಂದಿಲ್ಲ. ನಮ್ಮ ಹೋರಾಟದಿಂದ ಮಂಗಳೂರಿನ ಲಕ್ಷಾಂತರ ಜನರಿಗೆ ಮೊನ್ನೆ ಮೊನ್ನೆ ಅವರಿಗೆ ಹತ್ತು ಹದಿನೈದು ವರ್ಷ ಕುಡಿಯುವ ನೀರಿನ ದರ ಏರಿಕೆ ಆಗಿಲ್ಲ. ನಮ್ಮ ಹೋರಾಟದಿಂದ, DYFI ನ ಹೋರಾಟದಿಂದ. ಇನ್ನೊಂದು ಸತ್ಯ ಸಂಗತಿ ನಿಮ್ಗೆ ಗೊತ್ತಿರ್ಲಿ, DYFI ಅನ್ಯಾಯ ಮಂದಿಗಳು ಮಣ್ಣು ತಿಂದು ಹೋಗ್ತಾರೆ, ಮಣ್ಣು ತಿಂದು ಹೋಗ್ತಾರೆ ಅವರು.
ಮಂಗಳೂರಿನ ರಸ್ತೆಯಲ್ಲಿ ರಿಕ್ಷಾ ಕಾರ್ಮಿಕರನ್ನ ಹೊರಲಾಡಿಸಿ ಹೊಡೆದ ಒಬ್ಬ ಪೊಲೀಸ್ ಅಧಿಕಾರಿ ಸ್ಟೇಷನ್ ಒಳಗಡೆ ತನ್ನನ್ನೇ ತಾನು ಶೂಟ್ ಔಟ್ ಮಾಡಿ ಸತ್ತ. ನೆನಪಿರ್ಲಿ, ನೆನಪಿರ್ಲಿ. ಅಷ್ಟು ಮಾತ್ರ ಅಲ್ಲ, ಕುಡಿಯುವ ನೀರಿನ ಹೋರಾಟ ಜನರಿಗಾಗಿ ನಾವು ಮಾಡಿದ ಹೋರಾಟ, ಜನರಿಗಾಗಿ. ಜನ ಅಯ್ಯೋ ಪಾಪ ಅಂತ ನಮ್ಮ ಪರವಾಗಿದ್ರು. ಆದ್ರೆ ಪೊಲೀಸ್ನವರು ಒಬ್ಬನ ಇದರಿಂದ ಏಕಾಏಕಿ ಲಾಠಿ ಚಾರ್ಜ್ ಮಾಡಿದ್ರು, ಅವರು ಕೂಡ ಸುಸೈಡ್ ಮಾಡಿಬಿಟ್ರು, ಅವರು ಸುಸೈಡ್ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಜಿಲ್ಲೆಯ ದುಡಿಯುವ ವರ್ಗಕ್ಕೆ ಜನರಿಗೆ ಅನ್ಯಾಯ ಮಾಡಿದಂತ ಒಬ್ಬ ಜಿಲ್ಲಾಧಿಕಾರಿ ಎಲ್ಲಿ ಹೋಗಿದ್ದಾರಂತಿಲ್ಲ, ಎಲ್ಲಿ ಹೋಗಿದ್ದಾರಂತಿಲ್ಲ. ಅಂತಹ ಈ ಜಿಲ್ಲೆಯ ದುಡಿಯುವ ವರ್ಗಕ್ಕೆ ಜನಸಾಮಾನ್ಯ ಅನ್ಯಾಯ ಮಾಡಿದಂತ ಅಧಿಕಾರಿಗಳು ಯಾರೂ ಉಳಿದಿಲ್ಲ. ಅನುಪಮ್ ಅಗರ್ವಾಲ್, ನೀವು ಸಾಯೋ ತನಕ ಮಂಗಳೂರಿನಲ್ಲಿ ಇರೋರಲ್ಲ, ನೆನಪಿರ್ಲಿ, ನೆನಪಿರ್ಲಿ. ಆದ್ರೆ ಈ ಜಿಲ್ಲೆಯ ಜನ ನಾವು ಮತ್ತೆ ಮತ್ತೆ ಜನರ ಪರವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತೇವೆ. ನಿಮ್ಗೆ ಬಿಳಿ ಬಾವುಟ ಕಣ್ಣಿಗೆ ಕಂಡಾಗ ಅದು ಬಿಳಿ ಅಂತ ಕಾಣ್ಬೋದು, ಸರಿ ತುರ್ಬಿನಿಟ್ಟು ನೋಡಿ ಅಲ್ಲಿ ಕೆಂಪು ಕಾಣ್ತಾ ಇದೆ, ಕೆಂಪು ಕಾಣ್ತಾ ಇದೆ. ಈ ಜಿಲ್ಲೆಯ ದುಡಿಯುವ ಜನತೆಯ ಪರವಾಗಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಕೆಂಬಾವುಟದ ಚಳುವಳಿ ಭಾರಿ ಬಲಿಷ್ಠವಾಗಿರ್ತಕ್ಕಂಥದ್ದು ಮಾತ್ರ ಅಲ್ಲ, ಈ ಪೊಲೀಸ್ ಅರ್ಥ ಮಾಡ್ಕೊಳ್ಳಿ, ಇದೇ ಉಳ್ಳಾಲದ ಮಣ್ಣಿನಲ್ಲಿ ಎರಡು ಬಾರಿ ಸಿಪಿಎಂ ಎಂ ಎಲ್ ಗಳು ಗೆದ್ದಿದ್ದಾರೆ, ಎರಡು ಬಾರಿ ಕಮ್ಯುನಿಸ್ಟ್ ಪಕ್ಷದ ಎಂ ಎಲ್ ಎಗಳು ಗೆದ್ದಿದ್ದಾರೆ. ನೀವು ಕುಡ್ಕೋಸಿ ಬಿಜೆಪಿ ಅವರು ಗೆದ್ದದ್ದು ಒಂದೇ ಬಾರಿ, ನಾವು ಎರಡು ಸಾರಿ ಗೆದ್ದಿದ್ದೇವೆ ಉಳ್ಳಾಲದಲ್ಲಿ, ನೆನಪಿರ್ಲಿ. ಆದ್ರಿಂದ ನಮ್ಮ ಚಳುವಳಿಯನ್ನ, ನಮ್ಮ ಹೋರಾಟವನ್ನ ನೀವು ನಗಣ್ಯ ಅಂತ ಮಾಡಬೇಡಿ. ನೀವೇನು ಕೇಸ್ ಹಾಕಿದ್ದೀರಾ ಆ ಕೇಸನ್ನು ವಾಪಸ್ ಪಡ್ಕೊಳ್ಳಿ. ಇಲ್ದಿದ್ರೆ ನಾವು ಹೆದರೋರಲ್ಲ. ನಾವು ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾದಂತಹ ಚಳುವಳಿಯನ್ನು ಕಟ್ಟಿ ನಾವು ಮತ್ತೆ ಎದ್ದು ಬರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇನ್ಕುಲಾಬ್ ಜಿಂದಾಬಾದ್, DYFI ಜಿಂದಾಬಾದ್.